Hey guys, welcome back to new vlog. ಮಳಲಿ ಅಂದರೆ ಚಿಂದಿ, ಅರ್ಧ ಈ ಹಳ್ಳಿ ಫುಲ್ ಗ್ರೀನರಿ, ಸಾಕಾದ ಗಾಳಿ ಬೇರೆ ಬೀಸ್ತೈತೆ.
ಒಬ್ಬರು.
ಅತ್ತೆ ತೆಗೀರಿ, ಇಷ್ಟು ಬೇಡ ನಂಗೆ, ಇಷ್ಟು ಬೇಡ ಅತ್ತೆ, ಬೇಡ, ನಿಜ ತಿನ್ನಕ್ಕಾಗಲ್ಲ ಸುಮ್ಮನೆ.
ಇಷ್ಟು ಎಲ್ಲಿದೆ ಇಲ್ಲಿ? ತಿನ್ನು.
ಏ ಏನು ಬೆಳ್ ಬೆಳಗ್ಗೆ ತಿನ್ನಕ್ಕಾಗಲ್ಲ.
ಎಲ್ಲ ಹತ್ತು ಗಂಟೆಯಲ್ಲಿ.
ಸ್ಪೆಷಲಿ ಮಾಡಿರೋದು ಬಿರಿಯಾನಿ. ಗಾಯ್ಸ್, ನಮ್ಮ ಅತ್ತೆ ಇವತ್ತು ಬೆಳಗ್ಗೆ ತಿಂಡಿ ಬಿರಿಯಾನಿ ಮಾಡೋರೆ. ತೆಗೀರಿ ಇನ್ನೊಂದು ಸ್ವಲ್ಪ.
ಚಿಕನ್ ಮಾತ್ರ ಮಿಸ್ಸು ಬಿರಿಯಾನಿಯಲ್ಲಿ.
ಎಷ್ಟು ಓಕೆ. ನಮ್ಮ ಅತ್ತೆ ಹೆಂಗೆ ಅಂದ್ರೆ ನಾಯಿಗೆ ಹಾಕ್ತಾರಲ್ಲ ಆ ಥರ ಆಗ್ತಾರೆ ನಂಗೆ. ಗೈಸ್, ಇವಾಗ ತಿಂಡಿ ಹಾ ಇದ್ಯಾ? ಬೇಡ ಬಿಡಿ ಅತ್ತೆ ಅತ್ಲಾಗೆ. ಆಯ್ತಾ, ಇವಾಗ ತಿಂಡಿ ಹೊರಗಡೆ ಕುತ್ಕೊಂಡೀಗ ತಿಂಡಿ ಮಾಡೋಣ. ಆ ಬೇಡ ಬೇಡ.
ಬೇಡಲೋ, ಬಾಯಿಗೆ ಬಂದಿತ್ತು ಮೊನ್ನೆ ಜೀವ.
ಏನು
ಅಲ್ಲಿ ತನಕ ದೂಕ್ತಾ ಇದ್ದಾನ ಅಪ್ಪು.
ಓಕೆ, ವಾಂತಿ ಬರಂಗಾಯ್ತಾ ಅಥವಾ ಆಯ್ತಾ ವಾಂತಿ ಏನು?
ಆಗುತ್ತೆ. ಆಗಿಲ್ಲ.
ಸರಿ, ಸುತ್ತು ನಂಗೆ.
ಏ ಅಮ್ಮ, ಕೈ ತೆಗಿದ ಕೈ.
ಬೇರೆ ಕಲರ್ ಅಂತ. ಸರಿ ಅಜ್ಜಿ, ಹೋಗಿ ಬರ್ತೀನಿ. ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ
ಎಂತನವ ಎಲಿಮೆಂಟು ಅಂದಲ್ಲ.
ಅದು ಮೊನ್ನೆ ಆಟೋ ಹತ್ಕೊಂಡ್ರಾ ಅವ್ರಿಲ್ಲ, ಹೆಲ್ಮೆಟಲ್ಲಿ ಆಟೋ ಹಿಂದ್ಗಡೆ ಇಟ್ಟರು, ಮತ್ತವ್ರು ತಗೊಂಡು ಹೋಗೋದೇ ಮರ್ತ್ಬಿಟ್ರು.
ಆಮೇಲೆ
ಆಮೇಲೆ ಅದು ಮೋಸ್ಟ್ಲಿ ಅಲ್ಲೇ ಇರ್ಬೇಕು ಆಟೋದಲ್ಲೇ. ಚಿಕ್ಕತ್ತೆ ಬರುವ,
ಬಾಯ್.
ಬಾಯ್. ಹ್ಞೂ ಅತ್ತೆ ಪಾಪ ಎಲ್ಲ
ಪಾಪ ಸ್ಲೀಪಿಂಗ್.
ತರ್ಲಿಲ್ವ ಅಲ್ಲಿಗೆ?
ಏನ್ ತರಲಿಲ್ಲ ಅಂದ್ರೆ
ಆಯ್ತು ತಿರ್ಗಿಸ್ಕೊಳಪ್ಪ, ಸಾಕು ಹೆಂಡತಿ ಜೊತೆ ಮಾತಾಡಿದ್ದು. ಗಾನ ಎಷ್ಟೊತ್ತಿಗೆ ಹೋದ್ಲು ಸ್ಕೂಲಿಗೆ?
ಬೆಳಗ್ಗೆ ಏಳು ಗಂಟೆಗೆ ಹೋಗು.
ಏಳು ಗಂಟೆಗೆ ಹೋದ್ಲು. ಏಳು ಗಂಟೆಗೆ ಬರ್ದು.
ಗ್ರಾಮ.
ಸರಿ ಆಯ್ತು, ಹೋಗ್ಬ. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದೆ. ನಮ್ಮ ಅಮ್ಮ ಇಲ್ಲಿ ನೋಡಿದ್ರೆ ಮೋಸ್ಟ್ಲಿ ತಿಂಡಿ ಉಪ್ಪಿಟ್ಟು ಮಾಡ್ತವ್ರ ಏನೋ. ಹಾ
ಚಿತ್ರಾನ್ನದ ಹುಳಿ ಮಾಡಿಡೋಣ ಅಂತ.
ಹೌದಾ? ಇದು ಮೆತ್ಲೆ ಮಾಡು ಹಂಗಾರೆ. ಮಿಲ್ಕ್ ಶೇಕ
ನನ್ ಮಗ ಇಲ್ಲ ಅಂದ್ರೆ ಅದ್ ಬೇಗ ಆಗದೇ ಇಲ್ಲ ನೋಡು. ನನ್ ಮಗ ಇದ್ರೆ ಬೇಗ.
ಏನು ಮಿಲ್ಕ್ ಶೇಕಾ?
ಅದ್ ಮಾಡಿಟ್ರೆ ಮತ್ತೆ ಫ್ರಿಜ್ಜಿಗೆ ಇಟ್ರೆ ನೀನ್ ಕುಡಿಯಲ್ವಾ?
ಹ್ಞೂ, ಅದು ಯಾರು ಕುಡಿತಾ ಫ್ರಿಡ್ಜಿಗೆ ಇಟ್ಟಿರಲ್ಲ.
ಅದಕ್ಕೆ ಈಗ ತಿಂಡಿ ಮುಗಿಸ್ಕೊಂಡ್ ಬಂದಿದ್ಯಾ ತಾನೇ?
ಹ್ಞೂ
ಮತ್ತೆ ಇನ್ನೇನು ಖಾಲಿ ನನ್ಗೆ ಪಾಪ.
ಯಾರು ಮಾಡಮ್ಮ. ಗೈಸ್, ನನಗೆ ಇಲ್ಲಿ ಮನೆಗೆ ಬಂದರೆ, ಅದರಲ್ಲಿ ಇಲ್ಲಿ ನನ್ನ ರೂಮಿಗೆ ಏನಾರು ಇಲ್ಲಿ ಬಂದ್ಬಿಟ್ರೆ ಸಾಕು, ನಿದ್ದೆ ಮಾಡೋಕೆ ಎಷ್ಟು ಮನ್ಸು ಬರುತ್ತಂದರೆ ಫುಲ್ಲು ಒಂದೇ ಸಲ ಫುಲ್ ನಿದ್ದೆ ಬರುತ್ತೆ ಗುರು. ಆ್ಯಕ್ಚುಲಿ ಇವತ್ತು ನಾನು ಮಲಗಿದ್ದೆ ಬರೀ ಒಂದು ಮೂರು ಅವರ್ ಅಷ್ಟೇ ಗುರು. ಮೂರು ಅವರ್ ಲೆಕ್ಕ, ಮೂರು ಅವರ್ ತಪ್ಪು ನಾಲ್ಕು ಅವರ್ ಲೆಕ್ಕ. ಸರಿ ಪಾಪ, ಹೋಗಿ ಬರ್ತೀವಿ. ಹ್ಞೂ ಸಿಟಿಗೆ. ಸರಿ, ಹೋಗಿ ಬರ್ತೀವಿ.
ಹ್ಮ್. ಏಯ್,
ಗೈಸ್ ಆಕ್ಚುಲಿ ಸ್ವಲ್ಪ ಹೊತ್ತು ಮಲಗಿದ್ದೆ, ನಿದ್ದೆ ಮಾಡೋದು ಬೇಡ ಅಂತಾನೆ ಅನ್ಕಂಡೆ, ಬಟ್ ಅಂತೂ ನಿದ್ದೆ ಮಾಡಿದೆ. ಇವಾಗ ನಮ್ಮ ಮಾಮ ಈಗ ಮನೆ ಹತ್ರ ಬಂದಿದ್ರ. ಸೊ ಇವಾಗ ಸಿಟಿಗೀಗ ಹೋಗ್ತಿದೀವಿ. ನಿನ್ನೆ ಬರೀ ಡೆಕೋರೇಷನ್ ಐಟಮ್ಸ್ ಮಾತ್ರ ತಗೊಂಡ್ ಬಂದ್ವಿ, ಆದ್ರೆ ಇವಾಗ ಏನೋ ತರಕಾರಿ ಜೊತೆಗೆ ಇನ್ನೂ ಏನೇನೋ ಸಾಮಾನುಗಳೈತೆ ತಗೊಬರಕ್ಕೆ.
ನಿನ್ನೆ ದಿನಸಿ ಐಟಮು ತಗೊಂಬಂದ್ರು.
ದಿನಸಿ ಐಟಮ್ ತಗೊಂಡ್ ಬಂದ್ವಿ, ಆದ್ರೆ ತರಕಾರಿ ತಗೊಂಡ್ ಬಂದ್ವಿ.
ಸಿಕ್ಕಾಪಟ್ಟೆ ರೇಟ್ ಶುಂಠಿ ಬೇಕಾ? ಇಲ್ಲಿ ಫುಲ್ ಫೈನ್ ಡೈರೆಕ್ಟ್ ಬೇಕು.
ಇದು ಶುಂಠಿ ಎರಡು ಕೆ ಜಿ.
ಕೊಡ್ಲಾ
ಅದಂಗೆ ಶುಂಠಿ?
ಮೇಡಮ್? ಒನ್ ಸೆವೆಂಟಿ ಬೀಳುತ್ತೆ ಇದು. ಹಳೆ ಶುಂಠಿ, ಹೋದ ವರ್ಷ ಶುಂಠಿ.
ಏ ಮಾ ಅಮ್ಮ ಹೇಳ್ತು ಕಣ, ಅದೇ ತೊಂದ್ರೆ ಆಗುತ್ತೆ, ತರ್ಲಿಲ್ಲ ಅಂದ್ರೆ ನಾಳೆ ತಗೊಂಡೋದ್ರಣ.
ಈ ವರ್ಷ ಶುಂಠಿ ಆದ್ರೆ, ಹೊಸ ಶುಂಠಿ ಆದ್ರೆ ನಿಮಗೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಸಿಗುತ್ತೆ.
ಬೇಡ ಶುಂಠಿ ಬೇಡ ಬಿಡು, ಇದೆ ಮನೇಲಿ, ನಮ್ ಜಮೀನಲ್ಲೇ ಇದೆ, ಹೋಗ್ ತರ್ಬೇಕಲ್ಲ ಅನ್ನೋದು ಒಂದ್ ಸೋಂಬೇರಿತನ.
ಸರಿ ಹಂಗ.
ಹಂಗೆ ಕೊಟ್ಟು
ಕಟ್ಟು ಎಂಬತ್ತು ರೂಪಾಯಿ, ನೂರಲ್ಲೇ ಬರುತ್ತೆ ಒಂದು ಕಟ್ಟಿಗೆ.
ಎಂಬತ್ತು ರೂಪಾಯಿ ಕಟ್ಟ.
ಎಷ್ಟು ಬೇಕು ನಿಮಗೆ?
ನಮ್ಗೆ ಒಂದ್ ಮುನ್ನೂರೆಲ್ಲ ಬೇಕಿತ್ತು.
ಎಷ್ಟೆಲ್ಲ ಬರ್ಬೇಕು?
ಮುನ್ನೂರು ಸೇಮ್ ಅಲ್ವಾ, ಎಲ್ಲ ಒಂದೇ ರೇಟ್ ಅಲ್ವಾ?
ರೇಟು ಒಂದೇನೆ, ಅಂದ್ರೆ ಇದಕ್ಕೂ ಅದಕ್ಕೂ ವ್ಯತ್ಯಾಸ. ಇದು ನೀಟಾಗಿರುತ್ತೆ ಸ್ವಲ್ಪ, ಇದು ಸ್ವಲ್ಪ ಡ್ಯಾಮೇಜ್ ಬರುತ್ತೆ, ಆ ಟೈಪ್ ಇನ್ನೇನಿಲ್ಲ.
ಹೌದಾ?
ಹಾ, ಇದು ಫುಲ್ ನೀಟು, ಪೂಜೆ ಗೀಜೆಗೆ ಕೊಡಕ್ಕೆ ಎಲ್ಲಕ್ಕೂ ನೀಟಾಗಿ ಬರುತ್ತೆ, ಒಂದೇ ಸಮ ಬರುತ್ತೆ ಎಲೆಗಳು.
ಗೈಸ್, ನಮ್ಮಮ್ಮ ಬಾಳೆಹಣ್ಣು ತಗೊಬರಕ್ ಹೋಗೋರೆ ಒಂದ್ಗೊನೆ ಬಾಳೆಹಣ್ಣು.
ಮೂರು ಗೊನೆನೆ ತಾವು.
ನೂರು ಇರುತ್ತಾ?
ಹ್ಮ್ ನೂರು ಇರುತ್ತೆ, ನೂರ ಇಪ್ಪತ್ತು ಇರುತ್ತೆ.
ಹ್ಮ್
ಇವು ದೊಡ್ಡವು ಎರಡು ತಾಳಿ ಸಾಕು ಅನ್ಸುತ್ತೆ. ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿನೇ ಬೇಕಲ್ವಾ, ಇನ್ನು ನಾಡ್ದಕ್ಕಲ್ವಾ, ಸ್ವಲ್ಪ ಈ ತರ ಗ್ರೀನ್ ಇರೋದೇ.
ಗೈಸ್, ಮನೆಗೇನೋ ಬಂದ್ವಿ, ಆದ್ರೆ ಇವಾಗ ತರಕಾರಿ ಸ್ವಲ್ಪ ಮನೆ ಕಡೆಗೀಗ ತಗೊಬಿಟ್ಟು ಬಂದ್ವಿ. ಈಗ ನಮ್ಮಮ್ಮ ಅದನ್ನ ಮಾ ಅದನ್ನ ಮಾತ್ರ ಈಗ ತಗತ್ತವ್ರ. ಇನ್ನೆಲ್ಲ ಇಷ್ಟೆಲ್ಲ ಫುಲ್ ಮಳಲಿ. ಇದು ಛತ್ರಕ್ಕೆ ಯಾವತ್ತು ಹೇಳಿ ತಗೊಂಡೋಗೋದು? ನಾಳೆನಾ? ಗೈಸ್, ಇದು ನಾಳೆ ಪಾಪು ಬರ್ತಡೆಗೆ ಎಲ್ಲ ರೆಡಿನಾ? ಬರೀ ಒಂದು ಹೋಯ್ತೆ ಸೊಪ್ಪು ತಗೊಂಡೋಗೋದು, ಜೊತೆಗೆ ಒಂದು cake. Guys, actually cake normal ಕೇಕೆ order ಮಾಡಿದ್ವಿ, ಅಂದರೆ ನಾರ್ಮಲ್ ಚಾಕ್ಲೇಟ್ ಕೇಕೆ. ಕೋಲ್ಡ್ ಕೇಕ್ ಆರ್ಡ್ರ್ ಮಾಡೋಣ ಅಂದರೆ ತಗೊಂಡೋಗೋದು ಹಿಂಸೆ, ಮೆಲ್ಟ್ ಆದರೆ ಅದೆಲ್ಲ ತಿನ್ನೋಕ್ಕೂ ಆಗಲ್ಲ. ಸೊ ಅದಕ್ಕೆ ಸುಮ್ಮನೆ ನಾರ್ಮಲ್ ಕೇಕೆ ಇರಲಿ ಅಂದ್ಬಿಟ್ಟು ಒಂದು
ತಿನ್ನಕ್ಕಾಗಲ್ಲ ಅನ್ನೋದ್ಕಿಂತ ಅದು ನೋಡಕ್ಕೆ ಆಗಲ್ಲ.
ಯಾವುದೋ ನಾರ್ಮಲ್ ಮೆಲ್ಟ್ ಆದಾಗ.
ಹ್ಮ್ ಅಲ್ಲಿಗೆ ಬರ್ತಡೇಗೆ ಅಂತ ತಗೊಂಡೋಗ್ತಾ ಇರೋದಲ್ವಾ, ತಿನ್ನಕ್ಕಾಗಿದ್ರೆ ಅದೊಂಥರ, ಬರ್ತಡೇಗೆ ಅಂತ ತಗೊಂಡೋಗಿರೋದು.
ಹೌದು. ಹ್ಞೂ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಎಲ್ಲ ಮಾಡ್ಕೊಂಡಾಯ್ತು. ಏನು ಪ್ಯಾಕ್ ಮಾಡ್ಕೊಳಕ್ಕೆ ಏನು ಹೋಯ್ತಿರೋದಿಲ್ಲ. ಗೈಸ್, ಆ್ಯಕ್ಚುಲಿ ನಿನ್ನೆ ಎಣ್ಣೆ ನಮ್ಮತ್ತೆ ಹಚ್ಚಿದ್ರ, ಅದು ಬೇರೆ ಇವತ್ತು ಲೈಟಾಗಿ ಮಳೇಲಿ ಬೇರೆ ನೆಂದೆ, ಅದಕ್ಕೆ ಇವಾಗ ಯಾಕೋ ತಲೆ ಬೇರೆ ಲೈಟ್ ಲೈಟಾಗಿ ನೋವು ಬೇರೆ. ನಮ್ಮಮ್ಮ ಈಗ ಟೀ ಬೇರೆ ಮಾಡಿಕೊಟ್ಟವ್ರೆ, ನೋಡೋಣ ಟೀ.
ಹಂಗೆ ಅಂದರೆ ಕಾಫಿ ಮಾಡಿಕೊಡು, ಇಲ್ಲ ಶುಂಠಿ ಟೀ ಮಾಡಿಕೊಡು.
ಗೈಸ್, ಆ್ಯಕ್ಚುಲಿ ನಮ್ಮ ಲೂನಾಗೆ ಮುಂಚೆ ನಂಬರ್ ಪ್ಲೇಟ್ ಇತ್ತು, ಬಟ್ ಅದೆಲ್ಲ ಬಿದೋಗಿತ್ತ ಪಾಪ, ಎಲ್ಲ ಮಿಸ್ ಆಗಿತ್ತಂತೆ.
ಹ್ಞೂ
ಬಟ್ ಇವಾಗ ನಮ್ಮ ಅಪ್ಪನೇ ಈಗ ನಂಬರ್ ಪ್ಲೇಟ್ ಎಲ್ಲ ಈಗ ರೆಡಿ ಮಾಡಿಸಿ ಇವಾಗ ಲೂನಾಗ ಈಗ ಹಾಕೋರೆ. ಅದು ಒಳ್ಳೆ ನಂಬರ್ ಪ್ಲೇಟು.
ರೆಡಿ ಮಾಡ್ಸಿಲ್ಲ, ಪಪ್ಪನೇ ರೆಡಿ ಮಾಡಿದ್ದು.
ಹೌದಾ?
ಹ್ಮ್
ಓ, ಶೆಡ್ಡಿಗೆ ಬಂದರೆ ಸಾಕು ಫುಲ್ಲು ಹಾಗೆ.
ನೋಡಿ ಇಲ್ಲಿ ಇದೆಲ್ಲ ಫಿಟ್ಟು.
ಓ, ಇದು ಟೆ
ವಾಯ್ಸ್ ಮಗನೇ, ವಾಯ್ಸ್, ಟೇಬಲ್ ವಾಯ್ಸ್.
ಗೈಸ್, ಇದು ಏನು ಹೇಳಿ, ಈಗ ಬೋಲ್ಟು ಟೈಟ್ ಮಾಡೋದಾಗಲಿ, ಅಂದರೆ ಇಲ್ಲಿ ಕ್ಲೀನಾಗಿ ಫಿಟ್ ಫಿಟ್ ಮಾಡಿಬಿಟ್ಟು ಕೆಲಸ ಮುಗಿಸ್ಕೋಬೋದು.
ಇದು ನೋಡಿ, ಇಲ್ಲಿ ಪಪ್ಪನೇ ಮಾಡಿರೋದು ಇದು.
ಹ್ಞೂ
ನಂಬರ್ ಪ್ಲೇಟಾ?
ಇದೆಲ್ಲ ಫಿಟ್ ಮಾಡಿ ಇದೆಲ್ಲ ಇದು ಚೆನ್ನಾಗಿ ಕಾಣ್ತಿದೆ.
ಹ್ಞೂ, ಸ್ವಲ್ಪ ಚೊಟ್ಟಾದಂಗೆ ಅನಿಸ್ತಿಲ್ವಾ?
ಹ್ಞೂ
ಒಂದು
ಹ್ಞೂ
ಅಲ್ವಾ?
ಪಾಯಿಂಟ್ ಕ್ರಾಸ್ ಆಗಿದೆ. ಇದು ನೋಡಿ, ಇದು ನೋಡಿ, ಇಲ್ಲಿ ಇದು ಬ್ಲೂ ಕಲರು ಮ್ಯಾಚ್ ಆಗ್ತಿದೆ.
ಅಂದರೆ ಈ ಕತ್ಲೆಲ್ಲ ಹಂಗೆ ಕಾಣುತ್ತೆ.
ಅಲ್ಲ, ಚೆನ್ನಾಗೇ ಐತೆ, ಅದು ಸ್ವಲ್ಪ ಕ್ರಾಸ್ ಐತೆ ಪಾಪ.
ಕ್ರಾಸ್ ಆಯ್ತಂದ್ರೆ ಮಗನೇ, ಈ ಕೈ ಮೇಲಾಯ್ತಾ?
ಹಾಂ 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 ಕರೆಕ್ಟ್. ಈ ಕಡೆ ಹಾಂ ಈ ಕಡೆ ಕೈ ಮೇಲಾಗೈತೆ.
ಈ ಕೈ ಮೇ ಇದು ಮೇಲಾಯ್ತಲ್ಲ, ಇದು
ಹಾಂ ಹಾಂ ಹಾಂ
ಆರೋಯ್ತಲ್ಲ
ಮೇಲಾಯ್ತು ಅಂದರೆ, ಇಲ್ಲ ಅಂದರೆ ಇದಿದೆಯಲ್ಲ, ಇದು ಸ್ವಲ್ಪ ಈ ಕಡೆಗೆ ಬರ್ಬೇಕಾ?
ಹ್ಞೂ.
ಇದು ಕ್ಲಾಂಪ್ ಎಲ್ಲ ಮಾಡಿದ್ ನಾನೇ ಮಗನೇ, ಇದು ಸೀದಾರಲ್ಲ ಇದು.
ಓ, ಇದೆಲ್ಲ ನೀವು ಹೆಂಗಾರ ಕಟ್ ಮಾಡ್ಕೊಂಡೆಲ್ಲ ಇದು ಮಾಡಿದ್ರಾ?
ಇದು ಮಾಡಿ ರಾತ್ರಿ ಹೋಲ್ ಮಾಡ್ಬೇಕಾರೆ ಅದು ಆರ್ತು.
ಹಾಂ, ಏನರ್ಥ?
ಇದು
ಅದು ಇದು ಪೀಸು, ಒಂದು ಪೀಸು ಆರೋಯ್ತು.
ಕಿ ಹ್ಞೂ
ಇಷ್ಟೇ ಇಷ್ಟದಕ್ಕೆ ಹೋಲ್ ಮಾಡೋದಲ್ವಾ, ಆ ಫೋರ್ಸಿಗೆಲ್ಲ ಆರ್ಬಿಟ್ಟೈತೆ.
ಹ್ಞೂ. ಓ ಹಾಂ,
ಆರೋಗಿದ್ಕೆ ಅದನ್ನ ರಾತ್ರಿ ನಾವು ಹೆಚ್ಚು ಕಡಿಮೆ ಹನ್ನೆರಡು ಕಾಲು
ಹ್ಞೂ
ಹನ್ನೆರಡು.
ಬಂದು ಹುಡ್ಕಿದ್ದು, ಆದರೂ ಸಿಗ್ಲಿಲ್ಲ.
ಹೌದಾ?
ಆಮೇಲೆ ನಾನಂದೆ ಬೆಳಗ್ಗೆ ಹುಡ್ಕೋಣ ಬನ್ನಿ ಅಂತ. ಬೆಳಿಗ್ಗೆ ಇಲ್ಲೆಲ್ಲ ಚೀಲದಲ್ಲಿ ಎಲ್ಲ ಆರೋಗ್ಬಿದ್ದಿದ್ಯೋ ಅಂತ ಪಪ್ಪ ಚೀಲ ಎಲ್ಲ ಸುರಿದು ಇದು ಮಾಡ್ತು.
ಚೀಲದಲ್ಲೆಲ್ಲ ಹುಡುಕಿ
ನಾನು ಅಲ್ಲಿ ಹುಡುಕಿ ಕೊಟ್ಟಿದ್ದು, ಆಚೆ ಬಿದ್ದಿತ್ತು.
ಸಿಕ್ತಾ?
ಆಚೆ ಬಿದ್ದಿತ್ತು ಮಗನೇ.
ಹಾಂ, ಆಚೆ.
ಆಚೆಗೆ ಅದು ಹೆಂಗೆ ಹೋಯ್ತು ಅನ್ನೋದೇ ಆಶ್ಚರ್ಯ ಕಂಚೋಬ. ಹಾಂ, ಭಾಳ ಆಶ್ಚರ್ಯ ಮಗನದ.
ನಾನು ಅದು ಇಲ್ಲಿಂದ ಅಲ್ಲಿಗೆ ಬಿದ್ದಿದೆ, ಇಲ್ಲಿಂದ ಆಚೆ ಬಿದ್ದಿದೆ ಅಂತ ಒಂದು ಗೆಸ್ ಮಾಡಿದೆ.
ಆಮೇಲೆ ಬೆಳಗ್ಗೆ ಸಿಕ್ಕಿದ್ದಾ?
ಬೆಳಗ್ಗೆ ಸಿಕ್ಕಿದ್ದು.
ಇವತ್ತು ಬೆಳಗ್ಗೆ.
ಹ್ಮ್.
ಹಾ,
ಮಳೆ ಇಲ್ಲ ಅಂದ್ರೆ ಒಂದ್ ರೌಂಡ್ ಹೋಗ್ಬರೋಣ ಅನ್ಕಂಡೆ. ಮಳೆ ಎಲ್ಲ ಗಾಡಿ ಎಲ್ಲ ಗಲೀಜಾಗತ್ತೆ.
ನೆಕ್ಸ್ಟ್ ಕಾಲೇಜ್ ಶುರು ಆದಾಗ ಒಂದ್ಸಲ ಕಾಲೇಜಿಗೆ ತಗೊಂಡೋಯ್ತೀನಿ.
ತಗೊಂಡ
ಅದೊಂದಿನ ತಗೊಂಡೋಗು, ಆರ್ ಎಕ್ಸ್ ಒಂದಿನ ತಗೊಂಡೋಗು ಹೋಗು.
ಮಗ ಡಬಲ್ ಎಲ್ಲ ಕೂರ್ಸ್ಕೊಳಂಗಿಲ್ಲ ಇದ್ರಲ್ಲಿ.
ಆ ಗೈಸ್, ಆಕ್ಚುಲಿ ಇಲ್ಲಿ ನೋಡಿ, ಇಲ್ಲಿ ಬಾಳೆಹಣ್ಣು ನಮ್ಮಪ್ಪ ತಂದವ್ರೆ. ಇದು ಪುಟ್ಟ ಬಾಳೆಹಣ್ಣು ಇದ್ದಂಗೆ ಐತೆ ನೋಡಕ್ಕೆ, ಆದ್ರೆ ಇದು ಟೇಸ್ಟ್ ಮಾತ್ರ ಪಚ್ಚ ಬಾಳೆಹಣ್ಣು.
ಬೊಂಬಟ್ಟಿ ಪಪ್ಪ ಎಲ್ಲ ತಂದಿದ್ದು, ನಾನು ಮಂಡಿಲಿ.
ಓ, ಇವಾಗ್ಲ ಮಣ್ ಬಂಡಿಗೆ ಹೋಗಿರ್ಬೇಕಿದ್ರ?
ಹ್ಮ್ ಬಂಡಿ ಎಲ್ಲ ಮಂಡಿ, ಬಾಳೆಹಣ್ಣು ಮಂಡಿ,
ಮಂಡಿನೇ ಅಂದಿದ್ದು, ಅದನ್ನೇ ಅಂದಿದ್ದು. ನೋಡಿ ಗೈಸ್, ನೋಡಕ್ ಪುಟ್ಟ ಬಾಳೆಹಣ್ಣು, ಆದ್ರೆ ಟೇಸ್ಟ್ ಮಾತ್ರ ಪಚ್ಚ ಬಾಳೆಹಣ್ಣು. ಇದಕ್ಕೆ ಪ್ಯೂರು ನಾಟಿ ಬಾಳೆಹಣ್ಣು ಅಂತಾರೆ ನೋಡಿ. ಹೆಂಗೈತ್ ಗೊತ್ತಾ ಮಾತ್ರ ಟೇಸ್ಟು, ಸಖತ್ತಾಗೈತ್ ಮಾತ್ರ ಟೇಸ್ಟ್.
ಕಾಡ್ ಕಾಡ್ ಬಾಳೆಹಣ್ಣು.
ಇಟ್ಕೈಲಿ ಹಿಂಗೆ ಬಾಳೆಹಣ್ಣು ಸಿಪ್ಪೆ ಸುಲ್ದೆ ಬರೀ ಅರ್ಧ ಅರ್ಧ ಕಚ್ಕೊಳ್ಳೋದಲ್ಲ ನೋಡಿ, ತೋರಿಸ್ತೀನಿ. ಹ್ಞೂ ಹ್ಞೂ ಹ್ಮ್ ಹಂಗಾರೆ ಪಪ್ಪ ನಾಳೆ ಬುಲೆಟಲ್ಲಿ ಬರ್ತೀರಾ ಮಳಲಿಗೆ?
ನೋಡೋಣ ಮಗನೇ, ಹಂಗೆ ಅನ್ಕೊಂಡಿದ್ದೀನಿ.
ಗೈಸ್, ಆ್ಯಕ್ಚುಲಿ ನಮ್ಮಪ್ಪ ಬುಲೆಟಿಗೆ ಬುಲೆಟಲ್ಲಿ ಬರೋಣ ಅಂತ ಪ್ಲ್ಯಾನು. ಅಂದರೆ ನಾಳೆ ಮಳಲಿಗೆ ಒಂದು ಮಧ್ಯಾಹ್ನ ಹಂಗೆ ಬಂದ್ಬಿಟ್ಟು ಮತ್ತೆ ಸಂಜೆ ಹಂಗೆ ಇಲ್ಲಿಗೆ ಬರ್ತಾರಂತೆ. ಆದರೆ ನಮ್ಮಮ್ಮ ಬೇಡ ಅಂತವ್ರಪ್ಪ. ಒಳ್ಳೆ ರೈಡ್ ಆಗುತ್ತೆ, ಎಷ್ಟು ರೈಡ್ ಮಾಡ್ತಾರೆ ಅಷ್ಟು ಮೈಂಡ್ ಫ್ರೀ ಆಗುತ್ತೆ ತಿಳ್ಕ. ನಿಂಗೆ ಯಾಕೆ ಹೇಳಿ ತಲೆನೋವುದು? ನೀನು ಸ್ಕೂಟಿ ಓಡಿಸಲ್ಲ, ಅದಕ್ಕೆ ನಿಂಗೆ ತಲೆನೋವುದು. ಅದೇ ನೀನು ಸ್ಕೂಟಿ ತಗೊಂಡು ಅಲ್ಲಿ ಇಲ್ಲಿ ತಿರ್ಗಾಡಕ್ಕೆ ಹೋಗು, ಅದ್ರ ಫೀಲೇ ಬೇರೆ ನಿಂಗೆ ಗೊತ್ತಾ? ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಯಾವುದೇ ಕಮೆಂಟಿಗೂ ರಿಪ್ಲೈನೂ ಕೊಡಲಿಲ್ಲ. ಏನಕ್ಕೆ ಅಂದರೆ ವ್ಲಾಗೆ ಅರ್ಧ ಟ್ವೆಂಟಿ ಮಿನಿಟ್ಸ್ ಬೇರೆ ಆಗಿತ್ತು, ಅದಕ್ಕೆ ಸುಮ್ಮನೆ ಅದೇ. ಅದಕ್ಕೆ ಕಮೆಂಟಿಗೆ ಅವ್ರಿಗೆ ಕಮೆಂಟಲ್ಲೇ ರಿಪ್ಲೈ ಕೊಟ್ಟೆ. ಬಟ್ ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ಜನ ಕಮೆಂಟ್ಸ್ ಎಲ್ಲ ಕ್ವಶನ್ ಎಲ್ಲ ಕೇಳಿದ್ದಾರೆ. ಸೊ ಈಗ ಅವ್ರಿಗೆ ಈಗ ಲಾಸ್ಟ್ ವ್ಲಾಗಿಂದಕ್ಕೆ ಈಗ ಕಮೆಂಟ್ ಈಗ ಆನ್ಸರ್ ಕೊಡ್ತೀನಿ ಗೈಸ್. ಬ್ರೋ, ನಿಂದು ಫಸ್ಟ್ ಇಯರ್ದು ಸಿ ಜಿ ಪಿ ಎ ಹೇಳು ಬ್ರೋ ಅಂತ ಹಾಕೋರೆ. ಹ್ಮ್. ಅದೆಲ್ಲ ಕೇಳಬಾರ್ದು ಗುರು. ಏನ್ ಗೊತ್ತಾ, ಹುಡುಗಿರ್ದು ಏಜ್ ಕೇಳಬಾರ್ದು, ದುಡಿತಿರೋ ಗಂಡಸ್ರದು ಸ್ಯಾಲ್ರಿ ಕೇಳಬಾರ್ದು, ಹಂಗೆ ಓದ್ತಿರೋ ಸ್ಟೂಡೆಂಟ್ಸ್ದು ಮಾರ್ಕ್ಸ್ ಕೇಳಬಾರ್ದು, ತಿಳ್ಕೊಳ್ಳಿ. ಯಾಕೆ ಬ್ರೋ ನಿಮ್ಮ ಮಾವ ಮಾತಾಡುವುದಿಲ್ಲ? ಒಂದ್ಸರಿ ಮಾತಾಡಿಸಿ ಬ್ರೋ. ಆಕ್ಚುಲಿ ನಮ್ಮ ಮಾಮ ಮಾತಾಡ್ತಾರೆ, ಬಟ್ ಅದ್ ಮಾತು ಕೇಳಲ್ಲ, ಆ ಥರ ಮಾತಾಡ್ತಾರೆ. ಬ್ರೋ ಎಮ್ ಒನ್ ನೋಟ್ಸ್ ಕೊಡಿ ಬ್ರೋ ಅಂತ ಒಬ್ರು ಹಾಕೋರೆ, ಸ್ಟಾರ್ ಕ್ರಿಯೇಷನ್ಸ್ ಅಂತ. ಎಮ್ ಒನ್ ನೋಟ್ಸ್, ಅಯ್ಯೋ ನಜ್ಜಿ ನಾನು ನೋಟ್ಸೇ ಬರೆಯಲ್ಲ, ಹೋಗಿ ಹೋಗಿ ನೀನ್ ನನಗೆ ಕೇಳ್ತಿದ್ಯಲ್ಲ ಗುರು. ಪುನೀತ್ ಕುಮಾರ್ ಅಂತ ಹಾಕಿದ್ದಾರೆ, ನಿಮ್ಮ ಮಾವ ಕೇಳಿ ಹೇಳ್ತೀನಿ ಅಂದ್ರಿ ಮತ್ತೆ ಕ- ಮರ್ತ್ಕೊಂಡ್ರ ಬ್ರೋ? ಅದೇ ಆಟೋ ಡೈಲಿ ಡೈಲಿ ಬಿಸ್ನೆಸ್ ಆಗುತ್ತೆ ಅಂತ ಕೇಳಿ, ಸಾರಿ ಬ್ರೋ, ಮರ್ತೇ ಹೋಯ್ತು ಅದ್ರ ಬಗ್ಗೆ. ನೆಕ್ಸ್ಟ್ ವ್ಲಾಗಲ್ಲಿ ಕೇಳ್ತೀನಿ. ಇನ್ನೇ ನಾನು ನಾಳೆ ಬೇರೆ ಮಳಲಿಗೆ ನಾನು ಹೋಗ್ಲೇಬೇಕು, ಅವಾಗ ಕೇಳ್ಬಿಟ್ಟು ನಿಮಗೆ ಹೇಳ್ತೀನಿ, ಓಕೆನಾ? ಸಾರಿ, ಅದು ಮರ್ತೇ ಮರ್ತೇ ಹೋಯ್ತದು. Bro, ask your dad like D K Shi D K Shivakumar, waiting for reaction. ನಮ್ಮ ಅಪ್ಪಂಗೆ ಹೇಳಿ ಹೇಳಿ ನಂಗೂ ಸಾಕಾಗೋಗೈತ್ ಗುರು. ಆಕ್ಚುಲಿ ನಮ್ಮಪ್ಪ ಆಲ್ರೆಡಿ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮತ್ತೆ ನಾನು ನಮ್ಮ ಅಪ್ಪಂಗೆ ಹೇಳಿದ್ರೆ ಅದು ಸರಿನೂ ಹೋಗಲ್ಲ. ನೀ ಇನ್ನೇನು ನಮ್ಮಪ್ಪ ಏನು ಹೇಳಲ್ಲ, ಹೋ ಹೌದಾ, ಹ್ಞೂ ಹ್ಞೂ ಅನ್ಕೊಂಡು ಸುಮ್ಮನೆ ಆಯ್ತಾರೆ. ಬ್ರೋ, ನಿಮ್ಮ ಫಿಶ್ ಟ್ಯಾಂಕ್ ತೋರಿಸಿ bro. Fish tank next vlog bro. Twenty ಮಿನಿಟ್ಸೇ ಮಾಡಿ bro, super. Twenty minutes vlog please. ಏನು ಇನ್ಮೇಲೆ ಟ್ವೆಂಟಿ ಮಿನಿಟ್ಸ್ ವ್ಲಾಗ್ ಮಾಡಿ ಬ್ರೋ ಅಂತ ಒಬ್ರು ಹಾಕೋರೆ. ಆ್ಯಕ್ಚುಲಿ ಟ್ವೆಂಟಿ ಮಿನಿಟ್ಸ್ ವ್ಲಾಗು ನಿನ್ನೆ ಏನಕ್ಕೆ ಹಂಗೆ ಆಗಿದ್ದು ಅಂದರೆ, ಅಲ್ಲಿ ಫಸ್ಟೇ ಅಲ್ಲಿ ಊರಿಗೆ ಬೇರೆ ಹೋಗಿದ್ದೆ, ಮಾತಾಡೋದು, ಹರಟೆ ಹೊಡೆಯೋದು, ಕಾಮಿಡಿ ಮಾಡೋದು ಅದೆಲ್ಲ ಇತ್ತು. ಅದಕ್ಕೆ ನಿನ್ನೆ ಟ್ವೆಂಟಿ ಮಿನಿಟ್ಸ್ ವ್ಲಾಗ್ ಆಯಿತು. ಬಟ್ ಇಲ್ಲಿ ಇಲ್ಲಿ ನಾನೀಗ ಇಲ್ಲಿ ಹಾಸನದಲ್ಲಿ ಇದ್ದೀನಲ್ಲ, ಇಲ್ಲೆಲ್ಲ ಟ್ವೆಂಟಿ ಮಿನಿಟ್ಸ್ ವ್ಲಾಗ್ ಆಗೋದೇ ಇಲ್ಲ. ಅಕಸ್ಮಾತ್ ನಾನು ಟ್ವೆಂಟಿ ಮಿನಿಟ್ಸ್ ವ್ಲಾಗ್ ಮಾಡಿದ್ರು ಅದು ನಿಮಗೆ ಬೋರ್ ಆಗಿಬಿಡುತ್ತೆ. ಪ್ರೇಕ್ಷಿತ್ ಅಂತ, ಚಕ್ರಮ್ ಬ್ರೋ ಕುಂದಾಪುರಕ್ಕೆ ಬನ್ನಿ. ಬರುವ ಬರುವ ಬ್ರೋ. ಏರ್ಗೆ ಏನು ಯೂಸ್ ಮಾಡ್ತೀಯಾ ಹೇಳು, ಶಾಂಪೂ ಆಯಿಲ್ ಎಲ್ಲ ಹೇಳು ಯಾವುದು ಅಂತ. ನಾನು ಏರ್ ಏರ್ ಬಿಟ್ಟಿದ್ದೀನಿ, ಡ್ಯಾಂಡ್ರಫ್ ಇನ್ಫೆಕ್ಷನ್ ಓ ಆಗಿದೆ ಗುರು. ನೆಕ್ಸ್ಟ್ ವಿಡಿಯೋ ಇನ್ಫಾರ್ಮೇಶನ್ ಕೊಡು, ನಿನ್ನ ಏರ್ ಮೇಂಟೈನ್ ಹೇಗೆ ಮಾಡ್ತೀಯ ಅಂತ. ನಾನು ನಿಜ ಹೇಳಬೇಕು ಅಂದರೆ ಹೇರ್ ಕೇರ್ ನಾನು ಮಾಡ್ತಾನೆ ಇಲ್ಲ ಗುರು. ಎರಡು ವಾರಕ್ಕೆ ಒಂದ್ಸಲ ನಾನು ಶಾಂಪ್ ಇದು ಏನೋ ಎಣ್ಣೆ ಹಚ್ಕತ್ತಿದ್ದೀನಿ ಆ್ಯಕ್ಚುಲಿ. ಮತ್ತೆ ಇನ್ನೊಂದೇನಂದ್ರೆ ನಾನೀಗ ಶಾಂಪು ಈಗ ಪ್ರೆಸೆಂಟು ಯಾವುದೋ ಮೀರಾ ಶಾಂಪು ಮೀರಾ ಶಾಂಪು ಯೂಸ್ ಮಾಡ್ತೀನಿ. ಆಮೇಲೆ oil normal Parachute oil use ಮಾಡ್ತೀನಿ. ಆ್ಯಕ್ಚುಲಿ ಇವಾಗ ಸುಮಾರು ಜನ ನಾನು ಅನ್ಕೋಬೋದು, ಅಂದರೆ ನನ್ನ ಕೂದಲು ಉದ್ದ ಇರೋದಕ್ಕೆ ಓ ಇವನು ಏನೇನೋ ಹಾಕತ್ತಾನೆ, ಅದಕ್ಕೆ ಇವನ್ ಕೂದಲು ಹಿಂಗೆ ಉದ್ದ ಇದೆ ಹಂಗೆ ಹಿಂಗೆ ಅಂತ. ಲಾಂಗ್ ಹೇರ್ಸ್ ಬಿಟ್ಟರೆ ಇದೊಂದು ಪ್ರಾಬ್ಲಮ್ಮು, ಹೇರ್ ಫಾಲ್ ಆಗುತ್ತೆ. ಬಟ್ ಅದಕ್ಕೆಲ್ಲ ತಲೆ ಎಲ್ಲ ಕೆಡ್ಸ್ಕೊಳಕ್ಕೆ ಏನು ಹೋಗ್ಬೇಡಿ. ಲಾಂಗ್ ಹೇರ್ಸ್ ಅಂದಾದ್ಮೇಲೆ ಕಾಮನ್ನು ಹೇರ್ ಫಾಲ್ ಆಗಿ ಆಗುತ್ತೆ. ಡ್ರ್ಯಾಂಡ್ರಫ್ ಇದ್ರೆ ಆ್ಯಕ್ಚುಲಿ ಡ್ರ್ಯಾಂಡ್ರಫ್ಗೆ ನಂಗೆ ಏನು ಅಂತ ಸೊಲ್ಯೂಷನ್ ಏನೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನಂತೂ ಏನೋ ಹೇರ್ ಕೇರ್ ಏನೋ ಮಾಡಲ್ಲ ಅಪ್ಪ, ಮಾಮೂಲಿ ಶಾಂಪು ಇದು ಎಣ್ಣೆ ಹಚ್ಕೋತೀನಿ, ಅವಾಗ ಮಾತ್ರ ತಲೆಗೆ ಸ್ನಾನ ಮಾಡ್ತೀನಿ. ಅಕಸ್ಮಾತ್ ಏನಾದ್ರು ನಾನು ಎಣ್ಣೆ ಏನಾದರೂ ಹಚ್ಚಿಲ್ಲ ಅಂದರೆ ತಲೆಗೆ, ಅವತ್ತು ನಾನು ಶಾಂಪು ಏನೋ ಹಾಕಿ ತಲೆ ಏನೋ ಸ್ನಾನ ಏನು ಮಾಡಲ್ಲ, ಓಕೆನಾ? ಸೊ ಓಕೆ ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಗಳು ಅಂದರೆ ನಿಮ್ಮ ಕ್ವಶನ್ಗಳು. ಇನ್ನೂ ಏನಾದ್ರು ಡೌಟ್ ಏನಾದರೂ ಇದ್ದರೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸಿ ಗೈಸ್. ಸೊ ಗೈಸ್, ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಹಾಗಂತ ಲಾಸ್ಟ್ ವ್ಲಾಗು ಸುಮಾರು ಜನ ಇಷ್ಟಪಟ್ಟಿದ್ದೀರಾ, ಕಮೆಂಟ್ಸು ಓದಿದೆ, ಬ್ರೋ ಚೆನ್ನಾಗಿದೆ ಬ್ರೋ ವ್ಲಾಗ್ಸು ಚೆನ್ನಾಗಿ ಫನ್ನಿಯಾಗೆಲ್ಲ ಇತ್ತು ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. Thank you guys, ಖುಷಿ ಆಯಿತು.